ಬೆಳಗ್ಗೆನೇ ಎದ್ದು ಡ್ಯೂಟಿ ಸ್ಟಾರ್ಟ್ ಮಾಡೋಣ ಅಂತ ಗಾಡಿಗೆಲ್ಲ ಕೈ ಮುಕ್ಕೊಂಡು ಇವತ್ತಾದರೂ ಒಳ್ಳೆ ಡ್ಯೂಟಿ ಕೊಡು ಅಂತ ಅಂದ್ಕೊಂಡು, ಸೋಮವಾರ ಬೇರೆ ಇವತ್ತು. ಬೆಳಗ್ಗೆ ಸಿ ಎನ್ ಜಿ ಹಾಕ್ಸ್ಕೊಂಡು ಡ್ಯೂಟಿ ಸ್ಟಾರ್ಟ್ ಮಾಡಿದೆ. ಫಸ್ಟ್ನೇ ಡ್ಯೂಟಿ ಬಿತ್ತು ಗುಂಜೂರು ಕಡೆ. ಗುಂಜೂರಿಗೆ ಹೋಗ್ಬಿಟ್ಟು ಅವ್ರನ್ನ ಡ್ರಾಪ್ ಮಾಡಿಬಿಟ್ರು. ಅಲ್ಲಿಂದ ಸ್ಟಾರ್ಟ್ ಆಯಿತು ಗುರು ಟ್ರಾಫಿಕ್ದು. ನೋಡ್ತಾ ಇರ್ಬೋದು, ಅಲ್ಲಿ ತೋರಿಸಿದ ನಲ್ವತ್ತು ನಿಮಿಷ ಹನ್ನೊಂದು ಕಿಲೋಮೀಟ್ರಿಗೆ ಐನೂರ ಐವತ್ತು ರೂಪಾಯಿ. ಆದರೆ ಅಲ್ಲಿಗೆ ಹೋಗಿ ರೀಚ್ ಆಗಿದ್ದು ನಾನು ಒಂದೂವರೆ ಅವರ್ ತಗೊಂತು. ಪರವಾಗಿಲ್ಲ ಅಂತ ಅಲ್ಲಿಂದ ಡ್ರಾಪ್ ಮಾಡಿ ಮತ್ತೆ ಒಂದು ಹದಿಮೂರು ಕಿಲೋಮೀಟ್ರ್ ವೈಟ್ ಫೀಲ್ಡಿಗೆ ಬಿತ್ತು. ಅದು ಅಷ್ಟೇ ಟ್ರಾಫಿಕ್ದೇ ಕತೆ. ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಅವ್ರನ್ನ ವೈಟ್ ಫೀಲ್ಡಿಗೆ ಡ್ರಾಪ್ ಮಾಡಿಬಿಟ್ಟು, ಹೊಟ್ಟೆ ಬೇರೆ ಹಸಿತಾ ಇತ್ತು, ಹೊಟ್ಟೆ ಸ್ವಲ್ಪ ಊಟ ತಿಂದ್ಕೊಂಡು ಮತ್ತೆ ಅಲ್ಲಿಂದ ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ಕೊಂಡೆ. ಆದರೆ ಯಾಕಂದರೆ ಮೊದಲೇ ಡ್ಯೂಟಿಗಳು ಕಡಿಮೆ ಇದ್ದಾವೆ, ದುಡಿಮೆನೇ ಇಲ್ಲ. ಅದಕ್ಕೋಸ್ಕರ ರೆಸ್ಟ್ ಮಾಡೋದು ಬೇಡ, ಸಣ್ಣ ಪುಟ್ಟವಾದರೂ ಮಾಡೋಣ ಅಂದ್ಕೊಂಡು ಹಾಗೆ ಸಣ್ಣ ಪುಟ್ಟ ಡ್ಯೂಟಿಗಳು ಮಾಡ್ಕೊತಾ ಇದ್ದೆ. ಟಾರ್ಗೆಟ್ ಇವತ್ತು ರೀಚ್ ಆಗೋಕ್ಕಾಗಿಲ್ಲ, ಯಾಕಂದರೆ ಏನು ಮಾಡೋಕ್ಕಾಗಲ್ಲ, ಹಂಗೈತೆ. ರಿಸರ್ವೇಷನ್ ಒಂದು ಕೊಟ್ಟ ಎರಡು ಕಿಲೋಮೀಟ್ರದೊಂದು, ಅದನ್ನ ಎತ್ಕೊಂಡು ವೆಯ್ಟ್ ಮಾಡಿ ಹೋಗಿ ಡ್ರಾಪ್ ಮಾಡಿದ್ರೆ ಅದು ತೋರಿಸಿದ್ದು ಹದಿಮೂರು ನಿಮಿಷ, ಹೋಗಿದ್ದು ಮೂವತ್ತೈದು ನಿಮಿಷಕ್ಕೆ. ಪರವಾಗಿಲ್ಲ ಅಂದ್ಕೊಂಡು ಮತ್ತೆ ಬೆಳ್ಳಂದೂರು ಕಡೆಗೆ ಇನ್ನೂ ಒಂದು ಬಿದ್ದಿತ್ತು. ನೋಡ್ತಾ ಇದ್ದೀರಾ ಎಷ್ಟು ಟ್ರಾಫಿಕ್ ಐತೆ ಅಂತಂದು. ಏನೂ ಮಾಡೋಕ್ಕಾಗಲ್ಲ, ಹಣೆ ಬರ, ಜೀವನ ಮಾಡಲೇಬೇಕು ಈ ಟ್ರಾಫಿಕ್ ಜೊತೆ, ಈ ಜನಗಳ ಜೊತೆ ಏನು ಮಾಡೋಕ್ಕಾಗಲ್ಲ. ಲಾಸ್ಟ್ ಬಾಡಿಗೆ ಡ್ಯೂ ಟ್ರಿಪ್ ಬಂದ್ಬಿಟ್ಟು ಚಂದಾಪುರ ಚೇತನ್ ಗೆಸ್ಟ್ ಹೌಸ್ಗೆ ಅಲ್ಲಿಗೆ ಡ್ರಾಪ್ ಮಾಡಿ ನಾವು ಹೊರಟಿದ್ದೆ ಶಿಸ್ತಾಗಿ ಮನೆ ಕಡೆ. ಮನೆ ಕಡೆ ಹೊರಟ್ವಿ. ಇವತ್ತಿನ ಡ್ಯೂಟಿ ಬಂದು ನೋಡ್ತಿರ್ಬೋದು ಮೂರು ಸಾವಿರದ ಇನ್ನೂರ ಹದಿನೈದು ರೂಪಾಯಿ ಆಗೈತೆ. ಅದು ಹದಿಮೂರು ಅವರ್ ಡ್ಯೂಟಿ ಮಾಡಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ಟ್ಯಾಕ್ಸ್ ಬಂದ್ಬಿಟ್ಟು ಇವತ್ತು ನೂರ ಅರವತ್ತು ರೂಪಾಯಿ ಪೇ ಮಾಡಿದ್ದೀನಿ ಅಷ್ಟೇ ನಾನು. ನೋಡ್ತಾ ಇರ್ಬೋದು ಕಿಲೋಮೀಟ್ರು, ಏಳು ಕಿಲೋಮೀಟ್ರಿಗೆ ನೂರ ಎಂಬತ್ತು, ಎಂಟು ಕಿಲೋಮೀಟ್ರಿಗೆ ನೂರ ತೊಂಬತ್ತು, ಹನ್ನೆರಡು ಕಿಲೋಮೀಟ್ರಿಗೆ ಇನ್ನೂರ ಎಪ್ಪತ್ತೆಂಟು, ಆರು ಕಿಲೋಮೀಟ್ರಿಗೆ ಮುನ್ನೂರ ಇಪ್ಪತ್ತು, ಎರಡು ಕಿಲೋಮೀಟ್ರಿಗೆ ಇನ್ನೂರ ಹತ್ತು. ಒಟ್ನಲ್ಲಿ ಪೀಕ್ ಅವರಲ್ಲಿ ಮಾತ್ರ ಚೆನ್ನಾಗಿ ಕೊಡ್ತಾವನೆ ರೇಟು, ಪರವಾಗಿಲ್ಲ. ನಾಲ್ಕು ಕಿಲೋಮೀಟ್ರಿಗೆ ನೋಡಿ ಇನ್ನೂರ ಅರವತ್ತು ಕೊಟ್ಟವನೆ. ಆದರೆ ಏನು ಮಾಡೋಕ್ಕಾಗಲ್ಲ, ಡ್ಯೂಟಿಗಳು ಮಾಡಲೇಬೇಕು. ಯಾಕಂದರೆ ಜೀವನ ತುಂಬ ಕಷ್ಟ ಐತೆ. ನಾವು ಅಂದ್ಕೊಂಡಿರೋ ಕನಸೆಲ್ಲ ನನಸಾಗಬೇಕು ಅಂದರೆ ಇವತ್ತು ಕಷ್ಟ ಪಡಲೇಬೇಕು. ಆದರೆ ಈ ಬ್ಯಾಡ್ ಕಮೆಂಟ್ ಹಾಕೋರಾಗಲಿ ಮತ್ತೊಂದು ಮಾಡೋರಾಗಲಿ ಅವ್ರ ಬಗ್ಗೆ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳಲ್ಲ. ಯಾಕಂದರೆ ನಾನು ನಿಯತ್ತಾಗಿ ದುಡಿತಾ ಇದ್ದೀನಿ, ಅಷ್ಟು ಸಾಕು. ಮತ್ತೆ ಸಿಗೋಣ.